ಮಂಡ್ಯ ನಗರದ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯದ ಹಿರಿಯ ವಿದ್ಯಾರ್ಥಿ ಸಂಘದ ವತಿಯಿಂದ ಮಹಾವಿದ್ಯಾಲಯದ ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಾಲೇಜಿನ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲೆ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆ ಡಾಕ್ಟರ್ ವಿಡಿ ಸುವರ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಇಟಿ ಅಧ್ಯಕ್ಷರು ಸೇರಿದಂತೆ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಕಾಳಜಿಯೊಂದಿಗೆ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ವಹಿಸಲಿದ್ದು, ಪ್ರಧಾನ ಭಾಷಣ ಮಾಡುವರು. ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಅಧ್ಯಕ್ಷತೆ ವಹಿಸುವರು. ಕಾಲೇಜಿನ ಪ್ರಾಂಶುಪಾಲರಿಂದ ಸಂವಾದ ನಡೆಯಲಿದ್ದು, ಆಯ್ದ ಹಿರಿಯ ವಿದ್ಯಾರ್ಥಿಗಳಿಂದ ಕಾಲೇಜಿನ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಲಿದ್ದಾರೆ ಎಂದು ಹೇಳಿದರು.
ಈ ಕಾರ್ಯಕ್ರಮವನ್ನು ಯುವಕರು ಹಾಗೂ ಸಮಾಜಕ್ಕೆ ಇದೀಗ ತಮ್ಮನ್ನು ತಾವು ಬಹಳ ವಿದ್ವತ್ಪೂರ್ಣವಾಗಿ ತೆರೆದುಕೊಳ್ತಾ ಇರುವಂತಹ ಪಿ ಎಸ್ನ ಅಧ್ಯಕ್ಷರಾದ ಸನ್ಮಾನ್ಯ ವಿಜಯ್ ಆನಂದ್ ಅವರ ಮಾರ್ಗದರ್ಶನ, ಸಹಯೋಗ ಹಾಗೂ ಸಹಕಾರದೊಂದಿಗೆ ಹಿರಿಯ ವಿದ್ಯಾರ್ಥಿ ಸಂಘವು ಈ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದೆ. ಸನ್ಮಾನ್ಯರು ಮುಕ್ತ ಸಹಕಾರವನ್ನು ನಮಗೆ ಇವತ್ತು ನೀಡ್ತಾ ಇದ್ದಾರೆ. ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಐವತ್ತು ವರ್ಷವನ್ನು ಪೂರೈಸಿದೆ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತು. ದಿನಾಂಕ ಹದಿನೈದು ಜುಲೈ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗಿದೆ. ವಿಶೇಷ ಏನಂತ ಹೇಳಿ ಹೇಳಿದ್ರೆ, ಆ ದಿನಗಳಲ್ಲಿ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಈ ಒಂದು ಸಂಸ್ಥೆಗೆ ಶಿಲಾನ್ಯಾಸವನ್ನು ಮಾಡ್ತಾರೆ ಹಾಗೂ ಮುಕ್ತವಾಗಿ ಹಾರೈಸ್ತಾರೆ. ಯಾಕೆಂತ ಹೇಳಿ ಹೇಳಿದರೆ, ಪೂರ್ಣ ಪ್ರಮಾಣದಲ್ಲಿ ಬೆಂಗಾಡು ಮತ್ತು ಶೈಕ್ಷಣಿಕವಾಗಿ ಹಿಂದೆ ಉಳಿದಂಥ ಒಂದು ಮಂಡ್ಯಕ್ಕೆ ಅತ್ಯುತ್ತಮವಾದಂತಹ ಒಂದು ಶೈಕ್ಷಣಿಕ ಸಂಸ್ಕೃತಿಯನ್ನು ಕೊಡುವ ನಿಟ್ಟಿನಲ್ಲಿ ಶ್ರೀಯುತ ಶಂಕರಗೌಡರು ಕೆಲಸವನ್ನು ಮಾಡ್ತಾರೆ. ಮತ್ತೊಂದು ವಿಶೇಷ ಏನಂತ ಹೇಳಿ ಹೇಳಿದ್ರೆ, ನಿತ್ಯ ಸಚಿವರು ಅಂತ ಹೇಳಿ ಅವರು ಕುವೆಂಪು ಅವರಿಂದ ಭಾಜನರಾಗ್ತಾರೆ. ಯಾಕೆಂತಂದರೆ ಅವರ ಕಾರ್ಯವೈಖರಿ ಹಾಗೂ ಸಮಾಜವನ್ನು ನೋಡುವಂತಹ ದೃಷ್ಟಿಕೋನ ಆ ರೀತಿ ಇತ್ತು. ಮತ್ತು ಸಮಾಜಕ್ಕೆ, ಸಮಾಜದ ಒಳಿತಿಗಾಗಿ ಸ್ಪಂದಿಸುವಂತಹ ಅವರ ಮನಸ್ಥಿತಿಯೂ ಕೂಡ ಅದೇ ರೀತಿ ಇತ್ತು. ಸೊ ಹೀಗಾಗಿ ಆ ದಿನಗಳಲ್ಲಿ ಅವರ ಹುಟ್ಟು ಹಬ್ಬಕ್ಕೆ ಅವರ ಬಂಧುಗಳಿಂದ ಮತ್ತು ಹಿತೈಷಿಗಳಿಂದ ಕಾಣಿಕೆಯಾಗಿ ಬಂದಂತಹ ಅರವತ್ತು ಸಾವಿರ ರೂಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಬಹುಶಃ ಅಷ್ಟು ಮೊತ್ತವನ್ನು ಬಹಳ ಪ್ರೀತಿಯಿಂದ ಶೈಕ್ಷಣಿಕ ಸಂಸ್ಥೆಯನ್ನು ಕಟ್ಟುವ ಸಲುವಾಗಿ ಅವರು ಮುಡಿಪಾಗಿ ಇಡ್ತಾರೆ. ಅಷ್ಟೊಂದು ದೊಡ್ಡ ಮನಸ್ಥಿತಿ, ಅಂತಹ ಬಹುದೊಡ್ಡ ಮನಸ್ಸನ್ನು ಹೊಂದಿರುವಂತಹ ವ್ಯಕ್ತಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ಒಂದು ಸಂಸ್ಥೆ ಐವತ್ತೊಂದು ವರ್ಷಗಳನ್ನು ಪೂರೈಸಿದೆ. ಸರಾಸರಿ ಒಂದು ವರ್ಷಕ್ಕೆ ಆ ದಿನಗಳಲ್ಲಿ ನೂರು ವಿದ್ಯಾರ್ಥಿಗಳಂತೆ ದಾಖಲಾಗ್ತಾಯಿದ್ರು. ಮೊದಲ ವರ್ಷ ಒಂದು ಬಿಟ್ಟರೆ ಆ ಸಮಯದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ನೂರ ಐವತ್ತು ವಿದ್ಯಾರ್ಥಿಗಳು ದಾಖಲಾಗ್ತಾರೆ. ನಂತರದ ದಿನಗಳಲ್ಲಿ ನೂರು ವಿದ್ಯಾರ್ಥಿಗಳಂತೆ ದಾಖಲಾಗಿ ಇವತ್ತಿನ ದಿವಸಕ್ಕೆ ನಾವು ಸಂಖ್ಯೆಯನ್ನು ತೆಗೆದುಕೊಂಡಾಗ ಐದು ಸಾವಿರಕ್ಕೂ ಮಿಗಿಲಾಗಿ ವಿದ್ಯಾರ್ಥಿಗಳು ಸಂಪೂರ್ಣ ನಾಡಿನಾದ್ಯಂತ ಹರಡ್ಕೊಂಡಿದ್ದಾರೆ, ಬದುಕನ್ನು ಕಟ್ಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಖುಷಿ ಕೊಡುವಂತಹ ಸಂಗತಿ.
ಗೋಷ್ಠಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷ ಟಿಎನ್ ರಕ್ಷಿತ್ ರಾಜ್, ಖಜಾಂಚಿ ಎಂಎಲ್ ಸುನೀಲ್ ಕುಮಾರ್, ಕಾರ್ಯದರ್ಶಿ ಎಸ್ ಹರ್ಷಿತಾ, ಜಂಟಿ ಕಾರ್ಯದರ್ಶಿ ಮಾದೇವ, ಸದಸ್ಯರಾದ ಬಿಸಿ ಕಾವ್ಯ, ಆರ್ಸಿ ಅರ್ಪಿತಾ ಇದ್ದರು.